ನಾನು ಅದಕ್ಕೆ ಯಾವ ದೊಡ್ಡ ಗುರುಗಳ ಮಾತನ್ನು ಕೇಳಬಾರ್ದು ಆ ಥರ ನಾನು ಹೇಳ್ತಾ ಇಲ್ಲ. ಆದರೆ ಮೂಲಭೂತವಾಗಿ ಇಲ್ಲಿ ನನ್ನ ಬದುಕನ್ನು ನಾನು ಗಟ್ಟಿ ಮಾಡಿಕೊಂಡ್ರೆ, ನನ್ನ ಸಂಸಾರವನ್ನು, ನನ್ನ ಕುಟುಂಬವನ್ನು, ನನ್ನ ಸುತ್ತ ಇರೋ ನಾಲ್ಕು ಜನರ ಜೊತೆಗಿನ ನನ್ನ ಸ್ನೇಹ ಸಂಬಂಧಗಳನ್ನು ಗಟ್ಟಿ ಮಾಡಿಕೊಂಡ್ರೆ ಉಳಿದದ್ದು ತಾನಾಗೆ ಆಗ್ತಾ ಹೋಗುತ್ತೆ.
ಹ್ಞೂ ನೈಸ್. ಇಷ್ಟು ವರ್ಷ ಇಂಡಸ್ಟ್ರಿಯಲ್ಲಿ ಇದ್ರು ಏನೂ ಹರಿದಾಡಿಲ್ಲ, because ನೀವು ಹಂಗೆ ಟ್ರೀಟ್ ಮಾಡ್ತೀರಾ, ಯಾರನ್ನೂ ನೋಯಿಸ್ಬೇಕು ಮಾಡಲ್ಲ, ಶತ್ರುಗಳನ್ನು ಕೂಡ ಒಂದು ಆತ್ಮೀಯ ಟ್ರೀಟ್ ಮಾಡಿ ಮುಖತಃ ಅನ್ನೋ ಅಂದ್ಬಿಟ್ಟು ಮುಗೀತಲ್ಲ ಅಷ್ಟೇ, ಒಳ್ಳೇದಾಗ್ಲಿ.
ಹಾಂ, ಅಷ್ಟೆ. ಈಗೇನೋ ನಮ್ಮಿಂದ ದೂರ ಹೋಗಿದ್ದಾರೆ, ಅವ್ರಿಗೇನೋ ಅವ್ರ ಕಾರಣ ಇದ್ದಿರ್ಬೋದು, ಮುಂದೆ ಸರಿ ಹೋಗುತ್ತೆ. ಈಗ ಸ್ವಲ್ಪ ಒಂದು ಸಮಯ ಕೊಟ್ಟು ನೋಡೋಣ.
ನನ್ಗೊಂಥರ ದೇವ್ರ ಥರ ಕಾಣಿಸ್ತಿದ್ದೀರ ನೀವು
ಅಯ್ಯೋ ಹಾಗೆಲ್ಲ
ಅಯ್ಯಯ್ಯೋ ಚೀ ಚೀ ಅಯ್ಯೋ, ನಾನು ಹೇಳಿದ್ನಲ್ಲ,
ಅಂದ್ರೆ.
ಇಲ್ಲ.
ಮನುಷ್ಯರಾಗೋ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ. ನಿಜದ ಅರ್ಥದಲ್ಲಿ ಮನುಷ್ಯರಾಗುವ ಪ್ರಯತ್ನ ಮಾಡ್ತೀವಿ. ಮನುಷ್ಯ ಬದುಕಬೇಕಾದ ಕ್ರಮ ಅದು
ಯಾಕೆಂದ್ರೆ ಯಾರು ಕೆಟ್ಟವರಾಗಿರಲ್ಲ, ಆ ಸಂದರ್ಭ ಅವರನ್ನು ಆ ರೀತಿ ವರ್ತಿಸೋ ಹಾಗೆ ಮಾಡಿರುತ್ತೆ.
ಅಷ್ಟೆ.
ಟೈಮ್,
ಸ್ವಲ್ಪ ನಾವು ಟೈಮ್ ಕೊಟ್ಕೊಂಡು ಆ ಸಂದರ್ಭನ ಮೀರಿದ್ರೆ ಖಂಡಿತ ಆ ವ್ಯಕ್ತಿಯ ಜೊತೆ ಬಾಂಧವ್ಯ ಸರಿ ಮಾಡ್ಕೋಬಹುದು.
ನಾವು ಅದು ನೋಡ್ತೀವಿ, ನಮ್ಮದೇನಾದ್ರು ತಪ್ಪಾಗಿದೆಯಾ?
ಇಂಟ್ರಾಸ್ಪೆಕ್ಷನ್, ನಿಮ್ಮೊಳಗೆ ನೀವು.
ನಮಗೆ ತಪ್ಪಾಗಿದ್ರೆ ಕ್ಷಮೆ ಕೇಳ್ತೀವಿ.
ಇಬ್ಬರು ಒಬ್ಬರನ್ನೊಬ್ಬರು ಭಾಳ ನಿಷ್ಠುರವಾಗಿ ನಾವು ಪ್ರಶ್ನೆ ಮಾಡ್ಕೋತೀವಿ. ಅದು ನಮ್ಮಲ್ಲೇ ಇರೋಂಥದ್ದು ಒಂದಿದು. ನಿಷ್ಠುರವಾಗಿ ಇಲ್ಲ ಇಲ್ಲ ನಿಂದಲ್ಲಿ ತಪ್ಪಾಯಿತು ಅಂತ ಅವಳು ನಂಗೆ ಹೇಳ್ತಾಳೆ, ನಾನು ಹೇಳ್ತೀನಿ. ಹಾಗಾದಾಗ ನಾನು ಕ್ಷಮೆ ಕೇಳೋಕ್ಕೂ ಹಿಂಜರಿಯಲ್ಲ.